ತಿಂಗ್ಳದು ಅಲ್ಲೇ ಬಾಡಿಗೆ ಕೊಡ್ಬೇಕಂತೆ, ಓನರು ಫೋನ್ ಮಾಡಿದ್ರು, ಕೊಡು ಹನ್ನೆರಡು ಸಾವಿರ ರೂಪಾಯಿ.
ನಿಂತಾಗೆ ಇದ್ರೆ ಕೊಡು, ನಂತಾಗೇನಿಲ್ಲಪ್ಪ. ಹ್ಞೂ, ನಂತಾಗೆಲ್ಲ ಐತೆ, ನಂತಾಗ ಒಂದು ರೂಪಾಯಿ ದುಡ್ಡಿಲ್ಲ. ಹ್ಞೂ, ನೀನು ಕೆಲ್ಸಕ್ಕೆ ಹೋಗಿದ್ದು ನೀನೇ ಕೊಡ್ಬೇಕು ಅಷ್ಟೇನೆ, ನಂತಾಗ ಒಂದು ರೂಪಾಯಿ ದುಡ್ಡಿಲ್ಲ ಹೇಳ್ಬೇಕಂದ್ರೆ.
ನಂತಾಗಿಲ್ಲಮ್ಮ, ನೀನು ಮನೆ ಮಾಡೋದಾಳ್, ನೀನು ದುಡ್ಡು ಕೊಡೋದು ಕಲಿ ಅಷ್ಟೇನೆ. ಹ್ಞೂ, ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ ಒಡವೆ ಎಲ್ಲ ಅಡೆ ಇಕ್ಕಿ ತಗೊಂಬಂದಿದೆಯಲ್ಲ, ತಗೊಂಬಂದು ಕೊಡು. ಹ್ಞೂ, ನಂತಾಗ ಒಂದು ರೂಪಾಯಿ ದುಡ್ಡಿಲ್ಲ, ನಾನು ಕೆಲ್ಸಕ್ಕೆ ಹೋಗಿಲ್ಲ, ನನಗೆ ಕೆಲಸ ಇನ್ನೂ ಮೊನ್ನೆ ಇನ್ನೂ ಸಿಕ್ಕೈತೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಕಡಿಮೆ ಸಂಬಳ, ಮನೆ ಬಾಡಿಗೆ ಕಟ್ಟೋಕ್ಕೂ ಸಾಲದು. ನಾನೀಗ ನಾನು ಇಕ್ಕೊಂಡು ನಾನು ಸುಮ್ಮನೆ ಆಗ್ತೀನಿ. ಮನೆ ಮಾಡಿರೋಳು ನೀನು, ಹೆಂಗ ಮನೆ ನೆಮ್ಮದಿಗಿದ್ವಿ. ಆ ಮನೆಯಿಂದ ಬಂದಾಗಿಂದಲೂ ನಮ್ಗಿಲ್ಲದ ತೊಂದರೆಗಳಾಗ್ತೈತೆ. ಹ್ಞೂ, ನೀನು ಮನೆಗೆ ಬಂದಾಗಿಂದ ಯಾವುದು ನಮಗೆ ಕೈ ಬಾಯಿ ಎತ್ತುತ್ತಾನೇ ಇಲ್ಲ. ನೀವು ಬಾಡಿಗೆ ಕಟ್ತಾ ಇರೋದು ನೀನೇನೆ. ಹ್ಞೂ, ಅಷ್ಟೇನೆ, ನಾನಂತೂ ಕಟ್ಟೋಕ್ಕಾಗಲ್ಲ.
ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಹಾಂ, ನೀನೇನಿಲ್ವೇ ಈ ಮನೆಯಾಗೆ? ಹಾಂ, ಹೆಂಗೆ ಹೇಳ್ತಾ ಇದೀಯ ನೋಡು.
ಈಗ ಆಗಲ್ಲಮ್ಮ, ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇನೆ.
ಇದೊಳ್ಳೆ ಸವಾಸ ಆತು ಹೋಗಪ್ಪ. ನಾನು ಇರೋ ಬರೋದೆಲ್ಲ ಇದಕ್ಕೆ ಹಾಕಿದ್ದೀನಿ ಸೀರೆಗೆ, ನೋಡಿ ಕೊಡಲಿ ಅಂತಂದರೆ ಕೊಡೋದೇ ಇಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ತಗೊಳ್ದೆ ತಾಂಡು ಕೊಡ್ತೀನಿ. ಹ್ಞೂ, ಅಮ್ಮ ಕೊಟ್ಟಿರೋದೈತಲ್ಲ ಅದೇ ದುಡ್ಡ ತಾಂಬ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ಹನ್ನೆರಡು ಸಾವಿರ ರೂಪಾಯಿಗಳಪ್ಪ, ಏನೋ ಬಾಡಿಗೆ ಕೊಡ್ತೀನಿ ಅಂತ ಓದ್ಲು, ಕಟ್ಟೋಕ್ಕಾಗಲಿಲ್ಲ ಕಿಸಿಯೋಕ್ಕಾಗಲಿಲ್ಲ ಅಂತ ಆಡ್ಕೆಂಬ್ತಾರೆ ಜನ. ಹ್ಞೂ, ಬಾಡಿಗೆ ಕೊಡ್ತೀನಿ ಅಂತೇಳಿ ಆಡ್ ದೊಡ್ಡ ಮನೆ ಮಾಡಿಳು ಹನ್ನೆರಡು ಸಾವಿರ ರೂಪಾಯಿದ ಅಂತ ಆಡ್ಕೆಂಬ್ತಾರೆ. ಬೇರೆ ಯಾರು ಬೇಡ, ರಂಜಿ ಭೂಮಿನೇ ಸಾಕು. ನಮ್ಮಮ್ಮ ಯಾಕೆ ಈಡತ್ತಾದ್ರೆ ಎದ್ದಿಲ್ ಮನೆ ಕಾಣೈತೆ ಕಣ. ಅಮ್ಮ ಅಮ್ಮ ಎದಳಮ್ಮ, ಎಷ್ಟೊತ್ತಾಗೈತೆ? ಏನ ಕಾ ಬಾಗಿಲಿಗೆ ನೀರು ಹಾಕಿ ಏನಾನ ಒಂದಿಟ್ಟು ರಂಗೋಲಿ ಗಿಂಗಲಿ ಹಾಕೋದು ಏನಾನ ಮಾಡೋದು ಬಿಟ್ಟು ಮನೆ ಕಾಣಿದ್ಯಲ್ಲಮ್ಮ. ಬಾ, ನನ್ನ ಒಳಗೆಲ್ಲ ಗ್ಯಾಸ್ ಎಲ್ಲ ಒರೆಸಿ ಇವಾಗ ಹಾಲು ಎಲ್ಲನ ಕಾಯಿಸ್ಬೇಕು, ಬಾ ಬೇಗ ಎದ್ದು ಬಾರಮ್ಮ. ನಮ್ಮಮ್ಮಗೆ ಕೇಳಲ್ಲ ಎಷ್ಟು ಮಾತಾಡ್ಸಿದ್ರು. ಹ್ಞೂ, ಹೋಗಿ ಹತ್ರಕ್ಕೆ ಹೋಗಿ ಮಾತಾಡಿಸ್ತೀನಿ. ಏನು ನಿದ್ದೆ ಮಾಡತ್ ನಮ್ಮಮ್ಮ ಅಂತನು. ಅಮ್ಮ ಅಮ್ಮ, ಅಯ್ಯೋ ಅಯ್ಯೋ, ಹಾವು, ಅಯ್ಯಪ್ಪ ಎಷ್ಟು ಉದ್ದ ಎಷ್ಟು ದಪ್ಪ ಐತೆ. ಅಮ್ಮ ಅಮ್ಮ, ಏ ಅಮ್ಮ, ಏಯ್ ಅಮ್ಮ ಅಮ್ಮ ಎದ್ದಳಮ್ಮ ಅಮ್ಮ. ತೋ ತಡಿಯತ್ತ, ಏ ಒಂದು ಐದು ನಿಮಿಷ ಅತ್ತ, ಯಾಕ ನಿದ್ದೆ ಬರ್ತೈತೆ. ರಾತ್ರಿ ಯಾಕೆ ಎಷ್ಟೊತ್ತಾದ್ರೂ ನಿದ್ದೆನೇ ಬರಲಿಲ್ಲ. ಎಷ್ಟೊತ್ತಾದ್ರೂ ರಾತ್ರಿ ನಿದ್ದೆ ಬರಲಿಲ್ಲ. ಅಮ್ಮ ಎದ್ದಳಲ್ಲಿ, ಅಲ್ಲಿ ನೋಡಲ್ಲಿ, ಹಾವು ಹಾವು ನೋಡಲ್ಲಿ, ಈ ಏಡ್ದಪ್ಪಂದು ಈ ಎಡೆ ಹತ್ತಿಣ ಹೆಂಗೈತೆ ಅಲ್ಲಿ ನೋಡಲ್ಲಿ. ಹಾವು ಹಾವು, ಯಪ್ಪ ಯಪ್ಪ. ಅಯ್ಯಪ್ಪ ಲೆಪ್ಪು, ಅಯ್ಯಪ್ಪ ನನ್ನ ಕಾಲ್ ಕಾಲ್ ಚೆಂದಾಗಿ ಅಲ್ಲೇ ಮನೆ ಕೆಳೈತಲ್ಲೇ. ಅಯ್ಯೋ ಯಪ್ಪ, ಏಳು ದೊಡ್ಡ ಹಾವು ನಾಗ್ರ ಎಡೆಯತೈತೆ.
ಅಯ್ಯೋ, ಇತ್ಲಾಗೆ ಬತ್ತೈತೆ. ಅಯ್ಯೋ ಲೇಪು, ಇತ್ಲಾಗೆ ಬತ್ತೈತಲ್ಲೇ. ಯಪ್ಪ, ಬೈವದಂಗೆ ಆಗ್ತೈತೆ, ಬೈವದಂಗೆ ಆಗ್ತೈತೆ, ಇತ್ಲಾಗೆ ಬತ್ತೈತೆ ಕಣೆ. ರಾತ್ರಿನೂ ಹಂಗೆ ನನಗೆ ಯಾಕನ ನಿದ್ದೆನೇ ಬರಲಿಲ್ಲ. ಅವೆಲ್ಲ ಬಂದು ನನ್ನ ಕಡ್ದಂಗೆ ಆಗೋದು, ನನ್ನ ಮೈ ಮೇಲೆಲ್ಲ ಹರ್ದಾಡ್ದಂಗೆ ಆಗೋದು ಕಣೆ. ಆಗಳೇ ಇಲ್ಲ ಇದಿರುತ್ತ ತಾಯಿ ಮಗಳ ಆಗಳೇ. ಅಯ್ಯಪ್ಪ, ಇದ್ಯಾಕೆ ಇವ್ರದಪ್ಪ ನಾವು? ಅಯ್ಯೋ ಯಪ್ಪ, ಎಡಿ ಎತ್ಕೊಂಡು, ಅಯ್ಯಮ್ಮ ದೇವ್ರೆ, ಅಯ್ಯೋ ಯಪ್ಪ, ಯಾಕೆ ಲೇಪು? ಯಾಕ ಗೊತ್ತಿಲ್ಲ ಕಣಂಟಿ. ರಾತ್ರಿ ಒಂದು ಬಂದಿತ್ತು, ಅವಾಗ ರಾತ್ರಿ ಯಾರನ್ನ ಕರ್ಕೊಂಬಂದು ಹೊಡೆದಾಕ್ಸಿದ್ರು. ಇವಾಗ ಒಂದು ಬಂದೈತೆ. ಆ ರಾತ್ರಿ ಎಲ್ಲ ಅಮ್ಮ ಈಗ ಹಿಂಗೆ ಆಗೈತಂತೆ. ಯಾಕಪ್ಪ ಈ ಯಾಕ ಏನೋ ಗೊತ್ತಿಲ್ಲ. ಯಾಕ ರಾತ್ರಿಯಿಂದನೂ ಯಾಕ ನನಗಂತೂ ನಿದ್ದೆ ಬರ್ತಾ ಇಲ್ಲ, ಏನಿಲ್ಲ. ಇಲ್ಲಿ ನೋಡಿಲಿ, ಯಾಕ ಹಿಂಗೆ ಅವೆಲ್ಲ ಬಂದಂಗೆ ಆಗ್ತೈತೆ, ಕಡ್ದಂಗೆ ಆಗುತ್ತೆ, ಮೈ ಮೇಲೆಲ್ಲ ಹರ್ದಾಡ್ದಂಗೆ ಆಗುತ್ತೆ, ಹಿಂಗಾಗ್ತೈತೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಯಪ್ಪ. ನನಗಂತೂ ಭಯ ಆಗ್ತೈತೆ. ನಾನು ನೋಡಿ ನೋಡಿ ಬುಸ್ ಬುಸ್ ಅಂತೈತೆ ಯಪ್ಪ, ಭಯವಾಗ್ತೈತೆ. ಅಯ್ಯೋ, ಯಾರನ್ನ ಕರ್ಕೊಬರಾಗೆ ವಯಸ್ಸನ ಯಾರನ್ನ ಕರ್ಕ ಹಿಡ್ಕೊಂಡ್ ಕೊಡ್ಬೇಕು ಕಣೆ. ನಂಗೊಂದೇಟ್ಕಿನ್ನ ಸಾರು ಕೊಡ್ತೈತೆ. ಅಯ್ಯೋ ದೇವ್ರೆ, ಏ ಯಾತನ ಕೈ ಮುಖ ನಿಮ್ಮ ಮಂದಿಯವ್ರದ್ದು ಯಾತನ ತಪ್ಪು ಒಪ್ಪಿದ್ರೆ ಕ್ಷಮಿಸ್ಬಿಡಪ್ಪ ಅಂತೇಳಿ. ಏನು ಇಲ್ದಲೇನೆ ಬರಲ್ಲ. ಹ್ಞೂ, ನೀನು ಏನೋ ತಪ್ಪು ಮಾಡಿದ್ಯಾ ಕಣೆ, ಅದಕ್ಕೆ ಬಂದಿರೋದು. ಅಯ್ಯೋ ದೇವ್ರೆ, ಇದೊಳ್ಳೆ ಸೆನಕೈತಲ್ಲ ಇವಾಗ ಥೋ ಹೋಗತ್ತ. ಏನೋ ಕೈ ಮುಕ್ಕಳಿ. ದೇವ್ರೆ ನಾಗಪ್ಪ ಕಾಪಾಡಪ್ಪ ದೇವ್ರೇ, ನಂದೇನು ತಪ್ಪು ಒಪ್ಪಿದ್ರು ನೀನೇ ಕ್ಷಮಿಸ್ಬೇಕಪ್ಪ. ನಾನು ಒಂದತ್ತಿದ್ದು ಬೆಳಗ್ಗೆಯಿಂದನ ಒಂದತ್ತಿದ್ದು ನಿನಗೆ ಹಾಲೇರಿತೀನಪ್ಪ ನಾಗಪ್ಪ, ನಾಗಪ್ಪನ ಮಾಡ್ತೀನಪ್ಪ. ಹ್ಞೂ, ನಾಗಪ್ಪನ ಮಾಡಿ ಒಂದು ಲೀಟ್ರ್ ಹಾಲು ಉತ್ತದಕ್ಕೆ ಒಯ್ತೀನಪ್ಪ. ನಂದೇನೊಂದು ತಪ್ಪಿದ್ರೆ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಯಪ್ಪ ಯಪ್ಪ ಯಪ್ಪ, ಹಂಗೆ ಸಾರು ಹುಟ್ಟತ್ ನೋಡು, ಬುಸ್ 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 ಅಂತೈತೆ ಹಂಗೇನೆ. ಯಪ್ಪ, ಹಂಗೆ ಎಡೆ ಐತೈತೆ ತಾಯಿ ಎಡೆ ನೋಡು, ಅದ್ರ ಮೇಲೆ ಮೂರು ನಾಮ ನೋಡು. ಏ ನಾಗರವಿದವು. ಹ್ಞೂ, ದೇವ್ರದೇ ನಾಗರವು, ನಾಗರವು ಅಂದರೆ ದೇವ್ರದ್ದು ಅಂತಾರೆ. ಹ್ಞೂ, ನೋಡಂಗೇನೆ ಯಪ್ಪ, ಮೂರು ಇದೈತೆ, ಮೂರು ನಾಮ ಐತೆ. ಹ್ಞೂ ನೋಡು. ಅಯ್ಯೋ ಯಪ್ಪ ದೇವ್ರೆ, ಏ ಏನೋ ಐತೆ. ಹ್ಞೂ, ಅದಕ್ಕೆ ಬರೋದು, ಏನು ಇಲ್ದಲೆ ಬರೋಲ್ಲ ಕಣೆ. ನೀನು ರಾತ್ರಿ ಎಲ್ಲ ಹಿಂಗಾಗೈತೆ ಅಂತೀಯ, ಬರ್ರಿ ಇಸಿಕೆ. ಹ್ಞೂ, ಯಾರನ್ನ ಗಂಡಸ್ರನ್ನ ಕರೆಸಿ ಏನಾನ ಮಾಡಿರಂತಿ. ಹ್ಞೂ, ಬರ್ರಿ ಇಸಿಕೆ. ರಾತ್ರೇನೋ ಹಿಂಗೆ ಬಂದಿತ್ತು ಆಂಟಿ. ಹ್ಞೂ, ಹೊಡ್ದಾಕಿದೀವಿ, ಸಾಯಿಸು ಸುಟ್ಟಾಕ್ಸಿದೀವಿ. ಹ್ಞೂ, ಹಂಗಂದ್ರೆ ತಿರುಗಿ ಬಂದೈತಲ್ಲ. ನಾವಿನೇನು ಬಿಡು, ಏನೋ ಬಂದೈತೆ, ಎಲ್ಲನ ಇರ್ತಾವಲ್ಲ ಸ್ಯಾದ್ರೆ ಪಾದ್ರೆಗೆ, ಏನೋ ಬಂದೇವೆ ಅಂತ ಇಂಥ ಹೊಸ ಮನೆಯಾಕೆ ಹಿಂಗೆ ಬಂದೇವೆ ಅಂತಂದರೆ ಹಾಂ ಭಯ ಆದಂಗೆ ಆಗಲ್ವೇ? ಹಾಂ, ಹೊಸ ಮನೆಯಾಕೆ ಹಿಂಗೆ ಬಂದರೆ ಅಯ್ಯಪ್ಪ, ಹೊಸ ಮನೆ ಬೇರೆ ಎಲ್ಲೂ ದೊಕ್ರ ಇಲ್ಲ, ದೋರ್ ಇಲ್ಲ, ಸೆಂದಿ ಇಲ್ಲ, ಗೊಂದಿ ಇಲ್ಲ, ಯಾತು ಇಲ್ಲ, ಇಂಥ ಹೊಸ ಮನೆಯಾಕೆ ಹಿಂಗೆ ಬಂದೈತಂದರೆ ಹಾಂ ಅಯ್ಯೋ ದೇವ್ರೇ, ಹಾಂ ಭಯ ಆದಂಗೆ ಆಗ್ತೈತೆ ಯಪ್ಪ. ಹೋಗತ್ತ ಅಲ್ಲಿ ಆ ಭೂಮಿ ಇರುವಂತಾಗ ನಾವೇನೇನು ನೋಡಿರ್ಲಿಲ್ಲ, ಇಲ್ಲಿ ಬಂದಾಗಿಂದನೂ ಬರೀ ಇದೆ ನಮಗೆ. ರಾತ್ರಿಯಿಂದಲೂ ಯಾಕೆ ಬರೀ ಹಿಂಗೇನೆ, ಯಾಕಪ್ಪ? ಏನೋ ತಪ್ಪಿದ್ರೆ ಕಣಮ್ಮ ಹಂಗೆ ಬರೋದವು, ಏನೋ ತಪ್ಪಿಲ್ದಲೇನೆ ಬರಲ್ಲ. ಹ್ಞೂ ನೋಡು, ಏನು ತಪ್ಪು ಮಾಡಿದ್ರೆ ಏನು ಎತ್ತ ನಿಮ್ಮ ಮಂದಿಯವ್ರದ್ದು ಯಾತನ ಕಾಟ ಐತೇನ ಕೇಳು, ಎಲ್ಲನ ಶಾಸ್ತ್ರದಾಗೆ ಕೇಳು, ಕೇಳಿ ಅದೇನು ಶಾಂತಿ ಮಾಡಿಸ್ಬೇಕದ್ನ ಮಾಡಿಸು. ಹ್ಞೂ, ಮಾಡಿಸಿರೆ ಸರಿ ಹೋಗುತ್ತೆ. ಸುಮ್ಮನೆ ನೀನು ಸುಮ್ಮನೆ ಇರಬೇಡ, ಸುಮ್ಮನೆ ಹುಡುಗಾಟದ ಮಾತಲ್ಲ. ಅಯ್ಯೋ ದೇವ್ರೆ, ನೋಡಿರಂಗೆ ಭಯ ಆದಂಗೆ ಆಗುತ್ತಿಂತ ನಾನು ಎಂದೆಂದು ಊಟ ಬಗ ನೋಡಿರ್ಲಿಲ್ಲಮ್ಮ ತಾಯಿ. ನೋಡಂಗೆ ಹಂಗೆ ಅಂಬುತ್ತೆ ಅದು, ಬುಸ್ ಬುಸ್ ಅಂಬುತ್ತೆ. ಹ್ಞೂ ಮತ್ತೆ ಹ್ಞೂ ಅಮ್ಮ ಎಲ್ಲನ ಶಾಸ್ತ್ರ ಕೇಳ್ಕೊಂಬರನ್ ನಡಿಯಮ್ಮ. ಶಾಸ್ತ್ರ ಕೇಳ್ಕೊಂಬಂದು ಏನೋ ನಾನು ಮಾಡೋಣ. ಹ್ಞೂ ಶಾಸ್ತ್ರ ಕೇಳ್ಕೊಂಬರನ್ ನಡಿ. ಶಾಸ್ತ್ರ ಕೇಳ್ಕೊಂಬಂದು ಅದೇನು ಮಾಡ್ಸಣ, ಹಿಂಗಾದ್ರೆ ಒಂಥರ ಭಯ ಆದಂಗೆ ಆಗುತ್ತೆ ಮನೆಯಾಗೆ. ಹ್ಞೂ ಅಯ್ಯೋ ದೇವ್ರೆ, ಹೋಗತ್ತೆ ಇದೊಳೆ ಸವಾಸ ಆತಮ್ಮ. ಥೋ, ಯಾವ್ದಾನ ದೇವ್ರದ್ದು ಯಾತನ ತಿಂದಿದ್ರು, ದೇವ್ರ ಮೇಲೆ ಯಾತನ ಇದು ಮಾ ನೀವೇನಾನ ಅಡ್ಕೆ ಮಾಡ್ಕೊಂಡು ಬಿಟ್ಟಿದ್ರು ಇಂಥವೆಲ್ಲ ಗೊತ್ತಿರ್ತವೆ. ಹ್ಞೂ ಯಾವ್ದನ ದೇವ್ರದ್ದು ಯಾತನ ತಿಂದ್ರು ಹಂಗೆ ಒಂದು ರೂಪಾಯಿ ದೇವ್ರ ದುಡ್ಡು ತಿಂದ್ರು ಹಂಗೆ ಕಣಮ್ಮ, ದೇವ್ರು ಬಿಡಲ್ಲ. ಬಡ್ಡಿಗೆ ಬಸು ಬಡ್ಡಿಗೆ ಬಸೂಲಿ ವಸೂಲಿ ಮಾಡುತ್ತೆ. ದೇವ್ರದ್ದು ಯಾತು ತಕಬಾರ್ದು. ಹ್ಞೂ ಯಾತನ ಆಗ್ಲಿ ಹೇಳಿ ದೇವ್ರದ ತಾಮಕ್ ಹೋಗ್ಬಾರ್ದು. ಹ್ಞೂ ನೋಡಿ ಯಾತನ ನೀನು ತಪ್ಪು ಯಾತನ ಮಾಡಿರೋದ, ಯಾತನ ಅರ್ಕೆ ಪರ್ಕೆ ಕಟ್ಕೊಂಡಿದ್ದೆ, ಅರ್ಕೆ ತೀರಿಸ್ದಂಗೆ ಏನಾನ ಇದು ಮಾಡಿದ್ಯಾನ. ಹ್ಞೂ ಯಾತಾದ್ರೂ ಒಂದು ಮಾಡಿರೋದಕ್ಕೆ ಹಿಂಗೆ ಬಂದಿರೋದಿಲ್ಲ ಅಂದರೆ ಆತ ಇಲ್ದಲೆ ಹಿಂಗೆ ಬರ್ತಿರ್ಲಿಲ್ಲ. ಸುಮ್ಮನೆ ಅಲ್ಲ, ಅಷ್ಟು ಸುಲಭವಾಗಿ ಬರಲ್ಲ ಯಾತನು. ನೋಡಿ ಏನು ಮಾಡಿದಿ, ಏನು ತಪ್ಪು ಮಾಡಿದ್ಯಾ ಅಂತ ನೆನೆಸ್ಕೆ ನೆನೆಸ್ಕೊಂಡ್ರೆ ಗೊತ್ತಾಗುತ್ತೆ. ಏನು ಮಾಡಿಲ್ಲಮ್ಮ ನಾನು, ಏನು ಹೋಗತ್ತ ಇದೊಳ್ಳೆ ಸವಾಸ ಆತಲ್ಲ, ನಾನು ಏನು ಮಾಡಿಲ್ವಲ್ಲ ದೇವರೇ ಪರಮಾತ್ಮ, ನಂದು ಏನು ತಪ್ಪಿದ್ರು ನಿನ್ನ ಬಗೆಹರಿಸ್ತೀನಿ. ಹೋಗಪ್ಪ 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 ನಾಗರಾಜ, ಹೋಗಪ್ಪ ಹೋಗಪ್ಪ ನಾಗಪ್ಪ, ಅದೇನಿದ್ರು ನಾನು ಇದು ಮಾಡ್ತೀನಿ ಹೋಗಪ್ಪ ತಂದೆ, ಹೋಗಪ್ಪ ಪರಮಾತ್ಮ, ಹೋಗಪ್ಪ ಹೋಗು. ಹ್ಞೂ ಹೋಗಪ್ಪ. ಅಲ್ಲಿ ಎರಡು ತಡಿ ಬಂದೆ, ಮೂರನೇ ತಡಿಗೆ ಏನು ಮಾಡ್ತೀಯ ಅಂತ ನನಗೆ ಭಯ ಶುರುವಾಗೈತಿ. ಹ್ಞೂ ಯಪ್ಪ ಭಯವಾದಂಗೆ ಆಗುತ್ತೆ ನನಗೆ. ಆವಂದರೆ ಮೊದಲು ಭಯವಾಗುತ್ತೆ. ಹ್ಞೂ ಹೋಗಪ್ಪ ಅಂತಂದೆ, ಹೋಗು, ಕೈ ಮುಗಿತೀನಿ ಹೋಗಿ, ನಿಂದ ಅಮ್ಮ ಎಂತೀನಿ ಹೋಗಪ್ಪ, ನಿಂದೇನಿದ್ರೆ ಎಲ್ಲ ಬಗೆಹರಿಸ್ತೀನಿ ಹೋಗಪ್ಪ ಹೋಗು. ಯಾಕೆ ಹಿಂಗೆ ಆಗು ಅಂತ ಒಂಬದೇ ಗೊತ್ತಾಗ್ತಿಲ್ಲ ನನಗಂತೂ. ಯಾಕೆ ಹಿಂಗೆ ನಮ್ಮ ರಾತ್ರಿ ಒಂದು ಒಯ್ದು ಹಾಕಿದ್ವಿ, ಈಗ ಬಂದು ನನ್ನ ತಕ್ಕೆ ಬತ್ತೈತೆ. ರಾತ್ರಿ ಎಲ್ಲ ನನಗೊಂಥರ ಅದೇ ಭಯ, ಏನೋ ಒಂಥರ ಭಯವಾದಂಗೆ ಆಗೋದು ಹೋಗತ್ತೆ. ಇವಾಗಲೂ ಬಂದೈತೆ ಅಂತಂದರೆ ರಾತ್ರಿ ಅಂದರೆ ಬಿಡತ್ತೆ, ಅದೇ ರಾತ್ರಿ ಎಲ್ಲ ಅದೇ ಭಯ ಇಟ್ಕೊಂಡಿದ್ದೀನಿ, ಅದೇ ಥರ ಅನ್ನಿಸ್ತೈತೆ ಅನ್ಬೋದು. ಆದರೆ ಇವಾಗ ಈಗಲೂ ತಿರುಗಿ ಬಂದೈತಲ್ಲ, ಏನೋ ಐತೆ, ಏನಾಯ್ತೋ ಏನೋ ಹೋಗತ್ತೆ. ನನಗಂತೂ ಭಯವಾದಂಗೆ ಆಗ್ತೈತೆ. ಏನು ಮಾಡೋದು ಯಪ್ಪ, ಯೋಟುದ್ದ ಯೋಡ್ದಪ್ಪ ಹೆಂಗೆ ಎಡೆ ಎತ್ಕೊಂಡು ಬುಸ್ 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 ಅಂತೈತೆ, ಹಂಗೆ ಭಯ ಆಗ್ತೈತೆ ಸಖತ್ತು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.